ಬಂಧುಗಳೇ ನಮಸ್ಕಾರ. ಆನೇಕಲ್ ಪಟ್ಟಣದಲ್ಲಿ ಇಂದು ಇತಿಹಾಸ ಪ್ರಸಿದ್ಧ ಶ್ರೀ ಧರ್ಮರಾಯಸ್ವಾಮಿ ದ್ರೌಪದಮ್ಮನ ಕರಗ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಮೂರನೇ ದಿನವಾದ ಇಂದು ಕೋಟೆ ಜಗಳ ಕಾರ್ಯಕ್ರಮವನ್ನು ಭಕ್ತಾದಿಗಳು ಹಾಗೂ ಆಡಳಿತ ಮಂಡಳಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕುಚೇಲ ಅಂಡ್ ಸ್ನೇಹಿತರು, ಅಂದರೆ ತಿಲಕ್ ಸರ್ಕಲ್ನಲ್ಲಿರುವ ಬೀಡ ಅಂಗಡಿ ಮಾಲೀಕ ಕುಚೇಲ ಅಂಡ್ ಸ್ನೇಹಿತರು ಪ್ರಸಾದ ವಿನಿಯೋಗವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪ್ರಸಾದ ವಿನಿಯೋಗ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇಡ್ಲಿ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಆ ಒಂದು ಇಡ್ಲಿಗಳನ್ನು ತಿನ್ನಲು ಭಕ್ತಾದಿಗಳು ಮುಗಿಬಿದ್ದ ಸನ್ನಿವೇಶ ಎದ್ದು ಕಾಣುತ್ತಿತ್ತು. ದಯವಿಟ್ಟು ಎಲ್ಲರೂ ಅಷ್ಟೇ ಈ ಒಂದು ಪ್ರಸಾದ ವಿನಿಯೋಗವನ್ನು ಯಾಕೆ ನಾವು ಜನರಿಗೆ ತೋರಿಸಲು ಇಷ್ಟಪಡ್ತೀವಿ ಅಂದರೆ, ಇವರು ಇನ್ನೊಬ್ಬರಿಗೆ ಮಾದರಿಯಾಗಬೇಕು. ಈ ರೀತಿ ಧಾರ್ಮಿಕವಾದಂಥ ಕಾರ್ಯಕ್ರಮಗಳು ಮಾಡಿದಾಗ, ಪ್ರಸಾದ ವಿನಿಯೋಗ, ಅನ್ನದಾನ ಈ ರೀತಿ ಕಾರ್ಯಕ್ರಮಗಳು ಮಾಡಿದ್ರೆ ಇನ್ನೊಬ್ಬರಿಗೆ ಮಾದರಿಯಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಒಂದು ಅನ್ನದಾನ ಮಾಡುವಂಥ ಕಾರ್ಯಕ್ರಮಗಳಿಗೆ ಸಹಕಾರ ಕೊಡಿ, ಸಾಧ್ಯವಾದರೆ ಸಪೋರ್ಟ್ ಮಾಡಿ, ನಿಂತು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇನ್ನಷ್ಟು ಜನರಿಗೆ ಉತ್ಸಾಹ ತುಂಬಬೇಕು ಅನ್ನೋದು ನಮ್ಮ ಉದ್ದೇಶ. ಧನ್ಯವಾದಗಳು.
ಸಾಂಬಾರ್ ತಗೋಪಯ್ಯಣ್ಣ ನಾವು.
ಈ ಕಡೆ, ಈ ಕಡೆ ಇದೆ ಸರ್, ಈ ಕಡೆ ನಾವೆಲ್ಲ ಬಿಡಿಲ್ಲ.
ಚಟ್ನಿ ಅಂತ ಹಾಕಿ, ಹಾಕಿ.
ಜಾಗ ಬಿಡಿ ಅಲ್ಲಿ, ಜಾಗ ಬಿಡಿ, ಜಾಗ ಬಿಡಿ ಮುಂದೆ.
ಏನಣ್ಣ ಇವತ್ತು ಕಾರ್ಯಕ್ರಮ?
ಕರಗದ ವಿಶೇಷವಾಗಿ ಅನ್ನದಾನವನ್ನು ಯಾವ ವರ್ಷನೂ ಪ್ರತಿ ವರ್ಷದಂತೆ ಮಾಡ್ತಾ ಇದ್ವಿ. ಈ ವರ್ಷ ಇಡ್ಲಿ ಪೊಂಗಲ್ಲು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ ಹುಡುಗರು. ಅದರ ಪರವಾಗಿ ಈ ದಿನ ಕೋಳಿ ಕೋಟ ಜಳದಿಂದ ಇದೊಂದು ಪ್ರಯತ್ನವನ್ನು ಮಾಡುತ್ತಿದ್ದೇವೆ ಹುಡುಗರು. ಇದಕ್ಕೆ ಜನ ಸಹಕಾರನೂ ಕೊಡ್ತಾ ಇದ್ದಾರೆ. ಅದರಿಂದ ಸಹಕಾರ ಕೊಟ್ಟಿರೋದಕ್ಕಿಂತ ಇನ್ನ ಮುಂದಕ್ಕೆ ಸಹಕಾರ ಕೊಟ್ಟಷ್ಟು ಇಲ್ಲಿ ಜೋರಾಗಿ ಮಾಡಿಕೊಂಡು ಹೋಗ್ತಾರೆ.
ಅಲ್ಲ, ಈಗ ಎಷ್ಟು ಇಡ್ಲಿ ಮಾಡಿರ್ಬೋದು ಅಂದಾಜು ಬೆಳಗ್ಗೆ?
5,000 ಇಡ್ಲಿ, ಪೊಂಗಲ್ಲು ಒಂದು 60 ಕೆಜಿ ಪೊಂಗಲ್ಲು ಮಾಡಿದ್ದಾರೆ.
ಎಷ್ಟು ಜನ ಭಕ್ತರು ಊಟ ಮಾಡಿರ್ಬೋದು?
ಮಾಡಿರ್ಬೋದು ಒಂದು 3-4 ಸಾವಿರ ಜನ ಮಾಡಿದ್ದಾರೆ.
ಇದೇನು ನೀವೇನು ಟ್ರಸ್ಟಿಂದ ಮಾಡ್ತಿರೋದಾ ಅಥವಾ ಹೆಂಗೆ?
ಹುಡುಗರು.
ಯಾರು?
ಈ ದಿವಸ ಅನ್ನದಾನ ಒಂದು ಶ್ರೇಷ್ಠ ದಾನ ಅಂತ ಹೇಳಿದ್ರೆ, ಈ ದಿವಸ ಕುಶಲ್ ತಂಡದವರಿಂದ ಈ ದಿವಸ ಸರ್ಕಾರ ತಿಲಕ್ ಸರ್ಕಲಲ್ಲಿ ಕರಗ ಮಹೋತ್ಸವಕ್ಕೆ ಅದ್ದೂರಿಯಾದ ಅನ್ನದಾಸೋಹವನ್ನು ಮಾಡ್ತಾ ಇದ್ದಾರೆ. ಇವ್ರಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತೆ ಜೊತೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಭಿನ್ನ ರೀತಿಯಲ್ಲಿ, ಅಂದರೆ ವರ್ಷ ವರ್ಷನೂ ಒಂದೊಂದು ರೀತಿಯಲ್ಲಿ, ಒಂದು ದಿವಸ ಪಲಾವ್, ಒಂದು ದಿವಸ ಚಿತ್ರಾನ್ನ. ಈ ವರ್ಷದಂತೆ ಈ ವರ್ಷ ಪೂರ್ವಕ್ಕಾಗಿ ಇಡ್ಲಿ ಮತ್ತೆ ಇದು ಕುಷ್ಕ ಮತ್ತೆ ಪಲಾವು, ಪೊಂಗಲ್ಲು, ಈ ರೀತಿಯಾದ 4, 5, 6 ವೆರೈಟಿಯನ್ನು ಮಾಡಿಸ್ತಾ ಬಂದಿರೋ ಕುಶಲ್ ತಂಡದವರಿಗೆ ದೇವರು ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಜೊತೆಗೆ ಇನ್ನೊಂದೇನಂತಂದ್ರೆ, ಈ ಒಂದು ಕಾರ್ಯಕ್ರಮವನ್ನ ನೋಡಿ ಸಹಸ್ರಾರು ಜನ, ಅಂದ್ರೆ ಸಾವಿರಾರು ಜನ ಇವತ್ತಿನ ದಿವಸ ಭಕ್ತರು ಈ ಪ್ರಸಾದವನ್ನು ಸೇವೆ ಮಾಡುತ್ತಿದ್ದಾರೆ. ಏನಂದ್ರೆ ಒಂದು ಇದು ಮಾಡಬೇಕು ಅಂದ್ರೆ ಇಡ್ಲಿ ಮಾಡ್ಬೇಕು, ಅದಕ್ಕೆ ಪಟ್ಟಂತ ಶ್ರಮ ಕುಶಲ್ ತಂಡದ್ದು, ಅದನ್ನ ಹೇಳ್ಕೊಳ್ಳೋ ಒಂದು ಮಾತಲ್ಲ. ಯಾಕೆಂದ್ರೆ ಇವತ್ತಿನ ದಿವಸ ಬಿಸಿಯಾದ ಒಂದು ಇಡ್ಲಿಯನ್ನು ಮಾಡಿ ಇಡ್ಲಿ ಚಟ್ನಿ ಸಾಂಬಾರು ಕೊಟ್ಟಿದ್ದಾರೆ. ಜನಗಳ ಸಾಗರನೇ ಇಲ್ಲಿ ಇವತ್ತಿನ ದಿವಸ ಇದೆ ಪ್ರಸಾದನ ಸೇವಿಸೋದಕ್ಕೆ. ಅದರಿಂದ ಇನ್ನ ಒಂದು ಮುಂದಿನ ದಿನಗಳಲ್ಲಿ ದೇವರು ಅವ್ರಿಗೆ ಆರೋಗ್ಯ ಆಯುಷ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಒಂದು ಕರಗ ಮಹೋತ್ಸವ ಸಹಾಯ ಮಾಡಲಿ ದೇವ್ರಿಗೆ ಅಂತ ಕೇಳ್ಕೊಳ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.